ನಮಸ್ಕಾರ ಸ್ನೇಹಿತರೆ, welcome to Nethra Dayanand Kannada Vlogs. ನಾನು ದಯಾನಂದ್. ಈ ದಿನ ಜಿಯೋ ಏರ್ ಫೈಬರ್ನ ಒಂದು ಮೂರು ತಿಂಗಳು ಯೂಸ್ ಮಾಡಿದ ನಂತರ ನಾವು ಅದು ತಗೋಬೋದಾ, ಅದು ವರ್ತಾ, ಅದರಲ್ಲಿ ಯಾವ ರೀತಿ ಚಾನಲ್ಸ್ ಬರ್ತವೆ, ಕನ್ನಡ ಚಾನಲ್ಸ್ ಎಷ್ಟು ಬರ್ತವೆ, ಅದರಲ್ಲಿ ಅದರ ಒಂದು ಪ್ರೋಸ್ ಮತ್ತು ಅದರ ಒಂದು ಪ್ರೋಸ್ ಮತ್ತೆ ಕಾನ್ಸ್, ಅಂದ್ರೆ ಧನಾತ್ಮಕ ಅಂಶಗಳು ಮತ್ತೆ ಅದರ ಒಂದು ನೆಗೆಟಿವ್ಸ್, ಪಾಸಿಟಿವ್ಸ್ ಮತ್ತೆ ನೆಗೆಟಿವ್ಸ್ ಏನಿದೆ ಅನ್ನೋದನ್ನ ಸಂಪೂರ್ಣ ರಿವ್ಯೂ ಅನ್ನ ಕೊಡ್ತೀನಿ. ನಾವಿಲ್ಲಿ ಪ್ರಮುಖವಾಗಿ ಅದರ ಸೆಟಪ್ ಬಾಕ್ಸ್ ನ ಇನ್ಸ್ಟಾಲ್ ಅದ್ರ ಬಗ್ಗೆ ನಾವು ಡೀಟೇಲ್ ತೋರಿಸ್ಲಿಕ್ಕೆ ಹೋಗ್ತಾ ಇಲ್ಲ. ನಾವಿಲ್ಲಿ ತೋರಿಸ್ತಿರ್ತಕ್ಕಂಥದ್ದು ಅದು ಒಂದು ಮಧ್ಯಮ ವರ್ಗದ ಮನೆಗೆ ವರ್ತ್ ಅಥವಾ ನಾನ್ ವರ್ತ್, ಅದು ಬಳಕೆಗೆ ಬರುತ್ತಾ ಅಥವಾ ಅದು ದುಬಾರಿ ಅನ್ಸುತ್ತಾ ಅನ್ನೋದ್ರ ಬಗ್ಗೆ ವಿವರವಾಗಿ ನಾವು ತಿಳಿಸ್ತಾ ಹೋಗ್ತಿದೀವಿ. ಮೊದಲನೇದಾಗಿ ಈ ಒಂದು ಜಿಯೋ ಏರ್ ಫೈಬರ್ನ ನಾವು ಒಂದು ವರ್ಷದ ಪ್ಯಾಕೇಜ್ ಸಮೇತ ಕೊಂಡ್ಕೋಬೇಕಾಗ್ತದೆ. ಆಗ ಐವತ್ತು ದಿನ, ಆಗ ಆಫರ್ ಇತ್ತು, ಐವತ್ತು ದಿನ ಎಕ್ಸ್ಟ್ರಾ ನಮಗೆ ಕನೆಕ್ಷನ್ಸ್ ಎಕ್ಸ್ಟ್ರಾ ದಿನಗಳು ಸಿಗ್ತವೆ. ಜೊತೆಗೆ ಎಲ್ಲ ಒಂದು ಏರ್ ಫೈಬರ್ನ ಒಂದು ರಿಸೀವರು, ಆಮೇಲೆ ವೈಫೈ ರೂಟರು ಮತ್ತೆ ಈ ಒಂದು ಸೆಟಪ್ ಬಾಕ್ಸ್, ಈ ಮೂರು ಸಹ ನಮಗೆ ಉಚಿತವಾಗಿ ಕೂಡ ಕಂಪ್ನಿ ಒದಗಿಸ್ಕೊಡುತ್ತೆ. ಇದು ವೈಫೈ ರೂಟರ್. ನಮ್ಮ ಮನೆಯಲ್ಲಿ ಇದನ್ನ ನಾವು ನಮ್ಮ ಮನೆ ಮಧ್ಯೆ ಟಿವಿ ಸೆಟಪ್ ಬಾಕ್ಸ್ ಹತ್ರದಲ್ಲೇ ಇಟ್ಟಿಲ್ಲ. ಇದು ವೈಫೈ ರೂಟರ್ ಅಂತೇಳಿ ಇದಕ್ಕೊಂದು ಅಡಾಪ್ಟರ್ ಸಿಕ್ಕಿರುತ್ತೆ. ಅದು ಮೇಲಿಂದ ಬಂದಿರತಕ್ಕಂಥ ಕೇಬಲ್, ಅದರ ವೈಫೈ ರಿಸೀವರ್ ನಮ್ಮ ಮನೆಯ ಮೇಲಿದೆ. ಇಲ್ಲಿ ಇಲ್ಲಿಂದ ಸೆಟಪ್ ಬಾಕ್ಸ್ ಇದೆ. ಈ ಸೆಟಪ್ ಬಾಕ್ಸ್ ಆ ವೈಫೈ ರೂಟರ್ಗೆ ವೈಫೈ ಥ್ರೂ ಕನೆಕ್ಟ್ ಆಗಿದೆ. ಇದು ಲ್ಯಾನ್ ಕೇಬಲ್ ಮುಖಾಂತರ ಕೂಡ, ಎಥರ್ನೆಟ್ ಕೇಬಲ್ ಅಥವಾ ಲ್ಯಾನ್ ಕೇಬಲ್ ಮುಖಾಂತರ ಕೂಡ ಇದು ಕನೆಕ್ಟ್ ಆಗುತ್ತೆ. ಆದ್ರೆ ದೂರ ಆಗಿರೋದ್ರಿಂದ ನಾವು ವೈಫೈ ಥ್ರೂನೇ ಕನೆಕ್ಟ್ ಮಾಡಿದ್ದೀವಿ. ಯಾವುದೇ ರೀತಿಯ ಒಂದು ಬಫರಿಂಗ್ ಕೂಡ ನಮಗೆ ಇದುವರೆಗೂ ಕೂಡ ಬಂದಿಲ್ಲ. ಫ್ರೆಂಡ್ಸ್, ಈ ಹೋಮ್ ಬಟನ್ ಅನ್ನ ಪ್ರೆಸ್ ಮಾಡಿದಾಗ ನಮಗೆ ಈ ರೀತಿ ಇಂಟರ್ಫೇಸ್ ಸಿಗ್ತದೆ. ಈ ಇಂಟರ್ಫೇಸ್ ನಲ್ಲಿ ನೋಡಿ, ನೀವು ನೋಡ್ತಾ ಹೋಗ್ಬೋದು, ಈ ರೀತಿ ಇಂಟರ್ಫೇಸ್ ಸಿಗ್ತದೆ. ಈ ಇಂಟರ್ಫೇಸ್ ಅಲ್ಲಿ ನಮಗೆ ಹೋಮ್, ಜಿಯೋ ಹೋಮ್ ಇರುತ್ತೆ. ಆನಂತರ ಇದು ಚಾನಲ್ಸ್ ಸಂಬಂಧಪಟ್ಟಂಗೆ ಇದು ರಿಮೋಟಿನ ಒಂದು ಹೆಲ್ತ್ ಅನ್ನ ಚೆಕ್ ಮಾಡ್ಲಿಕ್ಕೆ ರಿಮೋಟ್ ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಅಂತೇಳಿ. ಇನ್ನು ಇದು ಮಾಮೂಲು ಮೊಬೈಲ್ ನಲ್ಲಿ ಯಾವ ರೀತಿ ಸೆಟ್ಟಿಂಗ್ಸ್ ಬರುತ್ತೆ, ಆಂಡ್ರಾಯ್ಡ್ ಸೆಟ್ಟಿಂಗ್ಸ್, ಆ ರೀತಿ ಸೆಟ್ಟಿಂಗ್ಸ್ ಇರುತ್ತೆ. ಇನ್ನ ಇದು ವೈಫೈ ಕನೆಕ್ಷನ್ ಒಂದು ಸಿಂಬಲ್, ಈ ಕನೆಕ್ಟ್ ಆಗಿದೆ ವೈಫೈ. ಇದು ನಮ್ಮ ಪ್ರೊಫೈಲ್ ಸೆಟ್ಟಿಂಗ್ಸ್, ಇಷ್ಟು ಕೂಡ ಸಿಗ್ತದೆ. ಇದರಲ್ಲಿ ಮೊದಲನೇದಾಗಿ ನಾವು ಈಗ ನೋಡಿ ಇಲ್ಲಿ ನೋಡ್ತಾ ಹೋಗ್ಬೋದು, ಇದು ಹೋಮ್, ಇದು ಚಾನಲ್ಸ್ ಸಂಬಂಧಪಟ್ಟಂತ ಡೀಟೇಲ್ಸ್. ಆಗ ಯಾವುದು ಆ ಪ್ರೆಸೆಂಟ್ ಅಲ್ಲಿ ಯಾವ ಒಂದು ಸ್ಪೋರ್ಟ್ಸ್ ನಡೀತಾ ಇರುತ್ತೆ ಲೈವ್ ಅಲ್ಲಿ, ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಸಿಗ್ತದೆ. ಇನ್ನು ಇದು ರಿಮೋಟ್ ಇಂದು ರಿಮೋಟ್ ಕನೆಕ್ಟೆಡ್ ಇದೆ, ಬ್ಯಾಟ್ರಿ ಲೆವೆಲ್ ಹೈ ಅಂತೇಳಿ ಇದೆ. ಸಾಕಷ್ಟು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್ ಗಳಲ್ಲಿ ಬರ್ತಕ್ಕಂಥ ಒಂದು ಸಮಸ್ಯೆ ಆಂಡ್ರಾಯ್ಡ್ ರಿಮೋಟ್ ಗಳಲ್ಲಿ ಈ ಬ್ಯಾಟ್ರಿ ಸಮಸ್ಯೆ. ಅಂದ್ರೆ ಸುಮಾರು ಪ್ರತಿ ತಿಂಗಳು ಕೂಡ ನಾವು ಬ್ಯಾಟ್ರಿಗಳನ್ನ ಬದಲಾಯಿಸಬೇಕಾಗ್ತಾ ಇರುತ್ತೆ, ಡ್ರೈನ್ ಆಗ್ತಾ ಇರ್ತದೆ. ಒಂದೊಂದೂವರೆ ತಿಂಗಳೊಳಗಾಗ್ಲಿ ಟೂ ಬ್ಯಾಟ್ರೀಸ್ ಹೋಗ್ತಾ ಇರ್ತವೆ. ಆದ್ರೆ ಈ ಜಿಯೋ ಏರ್ ಫೈಬರ್ ನ ಸೆಟಪ್ ಬಾಕ್ಸ್ ಅಲ್ಲಿ ಆ ಸಮಸ್ಯೆ ಇಲ್ಲ. ಇದುವರೆಗೂ ನಾವು ಮೂರು ತಿಂಗಳಿಂದ ಬಳಸ್ತಾ ಇದೀವಿ.
ಯಾವುದೇ ರೀತಿ ಬ್ಯಾಟ್ರಿಯನ್ನ ಚೇಂಜ್ ಮಾಡಿಲ್ಲ. ಕಂಪ್ನಿಯಿಂದ ಏನ್ ಪ್ರೊವೈಡ್ ಮಾಡಿದ್ರು ಅದೇ ಬ್ಯಾಟ್ರಿಗಳಿದಾವೆ. ಆ ಬ್ಯಾಟ್ರಿಗಳ ಲೆವೆಲ್ ಬ್ಯಾಟ್ರಿ ಲೆವೆಲ್ ಕೂಡ ಇನ್ನೂ ಕೂಡ ಹೈ ಅಂತಾನೆ ಕೂಡ ಇದೆ. ಅದ್ರ ಜೊತೆಗಿನ ಸೆಟ್ಟಿಂಗ್ಸ್, ಅದು ನಾವು ಒಳಗೆ ಹೋದಾಗ ಸೆಟ್ಟಿಂಗ್ಸ್ ಅಲ್ಲೆಲ್ಲ ನಾವು ಆಪ್ಷನ್ಗಳು ನೋಡ್ತಾ ಹೋಗ್ಬೋದು. ಆ ಮೊಬೈಲ್ ನಲ್ಲಿ ಏನಿದೆ, network, applications, account, storage, date, time, keypad, ಏನ್ ಮೊಬೈಲ್ ಅಲ್ಲಿ ನಾವೇನ್ ಬಳಸ್ತಾ ಹೋಗ್ತೀವೋ ಆ ರೀತಿ ಎಲ್ಲಾ ಸೆಟ್ಟಿಂಗ್ಸ್ಗಳು ಕೂಡ ಇಲ್ಲಿ ನಮಗೆ ಸಿಗ್ತಾ ಹೋಗ್ತವೆ. ಇನ್ನ ಇದು ವೈಫೈ ಕನೆಕ್ಷನ್ಸ್. ವೈಫೈ ತುಂಬಾನೇ ಸಿಗ್ನಲ್ ತುಂಬಾನೇ ಚೆನ್ನಾಗಿದೆ, ವರ್ಕಿಂಗ್ ಫೈನ್, ಅದ್ರ ಬಗ್ಗೆ ಡೀಟೇಲ್ ಇದೆ. ಇದು ಬಿಟ್ರೆ ಪ್ರೊಫೈಲ್. ಇನ್ನ ಇದಾದ ನಂತರ ನಾವು ಬರ್ತಕ್ಕಂಥ ನೆಕ್ಸ್ಟ್ ಸ್ಟೆಪ್ ಇಲ್ಲಿರ್ತಕ್ಕಂಥ ಈ ಆಪ್ಸ್ಗಳು: Jio Cinema, Live T V, Jio Saavn, Jio Games, Jio Store, Jio Sphere, Jio Photos, My Jio, Jio News, Zee five, YouTube, Prime Video, Netflix, Hotstar, Sony Liv, Sun Next, My Music, Jio Join, Jio video call. ಇದರಲ್ಲಿ ವಿಡಿಯೋ ಕಾಲ್ ಕೂಡ ಮಾಡ್ಬೋದು ನಾವು. ಆನ್ಲೈನ್ ನಲ್ಲಿ ವಿಡಿಯೋ ಕಾಲ್ ಕೂಡ ಮಾಡಿ ಗ್ರೂಪ್ ಅಲ್ಲಿ ನಾವು ಮಾತಾಡ್ತಾ ಹೋಗ್ಬೋದು. ಪ್ರಮುಖವಾಗಿ ಇಷ್ಟು ಆಪ್ಗಳು, Discovery Plus, M X Player ಇವೆಲ್ಲ ನಾವು ಡೌನ್ಲೋಡ್ ಮಾಡ್ಕೋಬಹುದು. ಇಷ್ಟು ಪ್ರಮುಖವಾಗಿ ಆಪ್ಗಳು ನಮಗೆ ಸಿಗ್ತವೆ. ಪ್ರಮುಖವಾಗಿ ಈ ಆಪ್ಗಳಲ್ಲಿ ಆ, ಮೊದಲನೇದಾಗಿ Jio T V plus, Jio Cinema, Live T V ಅಂತ ಇದೆ. ಇಲ್ಲಿ ಪ್ರಮುಖ ನಾವು ಗಮನಿಸಬೇಕಾಗಿರೋದು ಲೈವ್ ಟಿವಿ ಅಂತ ಇದೆ. ಈ ಲೈವ್ ಟಿವಿ ಅಂತ ಹೇಳಿ ಹೋದ್ರೆ ನಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರ್ತದೆ. Live T V service will be provided by your cable operator. Will keep you updated as your cable operator enables the service. ಅಂದ್ರೆ ಎರರ್ ಸ್ಟೇಟ್ ಒನ್. ಅಂದ್ರೆ ಇದು ಈ ಸೆಟಪ್ ಬಾಕ್ಸ್ ವರ್ಕ್ ಆಗ್ತಿರೋದು ಈಗ ನೆ- ಯಾವುದೇ ರೀತಿಯ ಇಂಟರ್ನೆಟ್ ಥ್ರೂ ನಲ್ಲಿ ವರ್ಕ್ ಆಗ್ತಾ ಇದೆ. ಯಾವುದೇ ರೀತಿ ಕೇಬಲ್ ಸರ್ವಿಸ್ ಅಥವಾ ಡಿ ಟಿ ಎಚ್ ಗಳ ತರ ಇದು ವರ್ಕ್ ಮಾಡ್ತಾ ಇಲ್ಲ. ಮುಂದೆ ಭವಿಷ್ಯದಲ್ಲಿ ಇನ್ನು ಆದಷ್ಟು ಬೇಗನೆ, ಅಂದ್ರೆ as soon as possible, live T V service ಅನ್ನು ನಾವು ಪ್ರೊವೈಡ್ ಮಾಡ್ತೀವಿ ನಿಮ್ಮ ಲೋಕಲ್ ಕೇಬಲ್ ಆಪರೇಟರ್ ಮುಖಾಂತರ. ಅಂದ್ರೆ ಈಗ ಜಿಯೋದವರದು ಹಾತ್ವೇ ಕೂಡ ಜಿಯೋದರ ಅಂಡರ್ಗೆ ಬರ್ತಕ್ಕಂಥದ್ದು. ಫ್ಯೂಚರ್ ಅಲ್ಲಿ ಅವರು ಲೈವ್ ಟಿವಿ ಕೇಬಲ್ ಅನ್ನು ನಾವು ಹೆಂಗೆ ಮನೆಯಲ್ಲಿ ಒಂದು ಕೇಬಲ್ ಬಂದಿರುತ್ತೆ ಡಿಶ್ ಒಂದು ಡಿ ಟಿ ಎಚ್ ಅಂಟೆನಾದಿಂದ, ಅದನ್ನ ಇಲ್ಲಿ ಕನೆಕ್ಟ್ ಮಾಡಿರ್ತೀವೋ ಆ ರೀತಿಯಲ್ಲಿ ಕನೆಕ್ಟ್ ಮಾಡ್ಕೊಂಡು live T V, internet without internet ನಾವು ಟಿವಿ ಚಾನಲ್ಸ್ ಅನ್ನ ನೋಡಬಹುದು. ನೋಡಿ, ಇಲ್ಲೇ ನೀವು ನೋಡಬಹುದು, ಈ ಸೆಟಪ್ ಬಾಕ್ಸ್ ಅಲ್ಲಿ ಯಾವುದೇ ರೀತಿಯ ಒಂದು ಕೇಬಲ್ ಕನೆಕ್ಟ್ ಆಗಿಲ್ಲ. ಇದು ವೈಫೈ ಥ್ರೂ ವರ್ಕ್ ಮಾಡ್ತಕ್ಕಂಥ ಒಂದು ಸೆಟಪ್ ಬಾಕ್ಸ್ ಆಗಿದೆ. ಇದು ಫ್ಯೂಚರ್ ಅಲ್ಲಿ ಬರುತ್ತೆ, ಸದ್ಯಕ್ಕೆ ಇನ್ನು ಇಲ್ಲ. ಬಹುಶಃ ಅದು ಕೊಟ್ಟಾಗ ಅವರು ಅದನ್ನ ಅದಕ್ಕೆ ಎಕ್ಸ್ಟ್ರಾ ಪ್ಯಾಕೇಜ್, ಎಕ್ಸ್ಟ್ರಾ ಅಮೌಂಟ್ ಅನ್ನು ತಗೊಳ್ತಾರ ಅಥವಾ ಇದೇ ಪ್ಯಾಕೇಜ್ ಅಲ್ಲಿ ಇನ್ಕ್ಲೂಡ್ ಮಾಡ್ತಾರ, ಅದ್ರ ಬಗ್ಗೆ ಎಲ್ಲೂ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ.
ಹ್ಮ್.
ಇನ್ನು ಹಾಗಾದ್ರೆ ಇಲ್ಲಿ ಜಿಯೋ ಟಿವಿ, ಇಲ್ಲಿ ಲೈವ್ ಟಿವಿ ಅಂತೂ ವರ್ಕ್ ಮಾಡ್ತಾ ಇಲ್ಲ. ಹಾಗಾದ್ರೆ ಚಾನಲ್ಸ್ ಹೇಗ್ ಬರ್ತವೆ, ನಾವು ಚಾನಲ್ಸ್ ನೋಡ್ಲಿಕ್ಕೆ ಹೇಗೆ ಹೋಗ್ಬೇಕು ಅನ್ನೋದು ಸಾಕಷ್ಟು ಜನ ಮನೇಲಿರ್ತಕ್ಕಂತಹ ಆ, ಆ, ಒಂದ್ ರೀತಿ ವಯಸ್ಸಾದಂತವರಿಗೆ ಇ- ಇದು ಇದು ಸಮಸ್ಯೆ ಆಗ್ತಕ್ಕಂಥ ಒಂದು ವಿಷಯ ಆಗಿದೆ. ನಾವಿಲ್ಲಿ ಮೊದಲನೇದಾಗಿ ಏನ್ ಮಾಡ್ಬೇಕು? ಲೈವ್ ಟಿವಿ ಏನು ವರ್ಕ್ ಮಾಡೋದಿಲ್ಲ. ಜಿಯೋ ಟಿವಿ ಪ್ಲಸ್ ಅಂತಕ್ಕಂಥ ಒಂದು ಆಪ್ ಇದಕ್ಕಾದ್ರೂ ಹೋಗ್ಬೋದು. ಅಥವಾ ನಮ್ಮ ಮೊಬೈಲ್ ಒಂದು ರಿಮೋಟ್ ನಲ್ಲಿ ಜಿಯೋ ಟಿವಿ ಪ್ಲಸ್ ಅಂತಕ್ಕಂಥ ಒಂದು ಹಾಟ್ ಕೀ ಕೊಟ್ಟಿದ್ದಾರೆ, ಅದ್ರ ಥ್ರೂ ಮುಖಾಂತರ ನಾವು ಅಲ್ಲಿ ಜಾಯಿನ್ ಆಗ್ಬೋದು. ಆ ಜಿಯೋ ಟಿವಿ ಪ್ಲಸ್ ನಾವು ಹೋದಾಗ ಈ ರೀತಿ ಅದು ನಮಗೆ ನೋಡಿ, ಈ ರೀತಿ ಚಾನಲ್ಸ್ ಬರ್ತಾ ಹೋಗುತ್ತೆ.
ಅದರ ಮೇಲೆ ಏನಾದರೂ ಹಚ್ಚೋದ್ರಿಂದ ಮೂಳೆಯ ಶಕ್ತಿ ಹೇಗೆ ಹೆಚ್ಚಾಗುತ್ತೆ? ಅದಕ್ಕಾಗಿ ಹೊಸ ಹಾರ್ಲಿಕ್ಸ್ ವಿಮೆನ್ಸ್ ಪ್ಲಸ್. ಇದು.
ಚಾನಲ್ಸ್ ಅಂತೂ ತುಂಬಾನೇ ಕ್ಲಿಯಾರಿಟಿ ಬರುತ್ತೆ. ಇದು H D Colors Kannada H D channel ಆಗಿರೋದ್ರಿಂದ ಸಾಕಷ್ಟು ಕ್ಲಿಯಾರಿಟಿ. ಮಾಮೂಲು ನಾವು ಕೇಬಲ್ ಅಲ್ಲಿ ಯಾವ ರೀತಿ ಎಚ್ ಡಿ ಚಾನಲ್ ನೋಡ್ತೀವೋ, ಡಿ ಟಿ ಎಚ್ ಥ್ರೂನಲ್ಲಿ ಯಾವ ರೀತಿ ನೋಡ್ತೀವೋ ಅದೇ ರೀತಿ ಕ್ಲಿಯಾರಿಟಿ ಕೂಡ ಸಿಗ್ತಾ ಹೋಗ್ತದೆ. ಇಲ್ಲಿ ನಮ್ಮ ಕನ್ನ ನಮ್ಮ ಕನ್ನಡ ಈ ಚಾನಲ್ ಯಾವ ರೀತಿ ವರ್ಕ್ ಮಾಡ್ತಾ ಇದೆ ಈಗ ಅಂದ್ರೆ ಆಪ್ ಥ್ರೂ, ಅಂದ್ರೆ ಜಿಯೋ ಸಿನಿಮಾ ಹೇಗೆ ಆಪ್ ಇದೆಯಲ್ಲ ಆಪ್ ಥ್ರೂ ನಲ್ಲಿ ಕಲರ್ಸ್ ಕನ್ನಡ ವರ್ಕ್ ಆಗುತ್ತೆ. ಅದೇ ರೀತಿ ಜಿ ಕನ್ನಡ ಬೇಕಂದ್ರೆ ಅದು ಜಿ ಫೈವ್ ಥ್ರೂ ವರ್ಕ್ ಮಾಡುತ್ತೆ. ಸುವರ್ಣ ಬೇಕಂದ್ರೆ ಅದು ಹಾಟ್ ಸ್ಟಾರ್ ಮುಖಾಂತರ ವರ್ಕ್ ಮಾಡುತ್ತೆ. ಇನ್ನು ಉದಯ ಮತ್ತೆ ಸನ್ ಗ್ರೂಪಿನ ಯಾವುದೇ ಚಾನ್ಸ್ ಬೇಕು ಅಂದ್ರೆ ಅದು ಸನ್ ನೆಕ್ಸ್ಟ್ ಆಪಿಗೆ ಹೋಗಿ ವರ್ಕ್ ಮಾಡುತ್ತೆ. ನೋಡಿ ಫ್ರೆಂಡ್, ಇದು ಕಲರ್ಸ್ ಕನ್ನಡ ಎಚ್ ಡಿ ಆಯ್ತು. ಈಗ ನಾವು ಮಾಮೂಲು ಚಾನಲ್ ಅಲ್ಲಾದ್ರೆ ಈ ರೀತಿ ಅಪ್ ಡೌನ್ ಈ ತರ ಕೊಡ್ಕೊಂಡು ಹೋಗ್ತೀವಿ. ನೋಡಿ, ಇಲ್ಲಿ ಉದಯ ಟಿವಿ ಬಂತು. ಈ ಉದಯ ಟಿವಿ ಡೈರೆಕ್ಟ್ ಪ್ಲೇ ಆಗೋದಿಲ್ಲ. ನಾವೀಗ ಇದಕ್ಕೆ ಏನ್ ಮಾಡ್ಬೇಕು, ಓಕೆ ಬಟನ್ ಅನ್ನು ಪ್ರೆಸ್ ಮಾಡಬೇಕು. ಇಲ್ಲಿ ಬಂತು. ಈಗ ಕಲರ್ಸ್ ಕನ್ನಡ ಇದೆ, ಜಿಯೋ ಟಿವಿ ಪ್ಲಸ್. ಈಗ ಆಲ್ರೆಡಿ ನಾವು ಬ್ಯಾಕ್ ಅಲ್ಲಿ ಕಲರ್ಸ್ ಕನ್ನಡ ನೋಡ್ತಿದ್ವಿ. ಸೊ ಯಾವ ಚಾನಲ್ ನೋಡ್ತಾ ಇರ್ತೀವಿ ಅದೇ ಆಟೋಮೆಟಿಕ್ ಪ್ಲೇ ಆಗುತ್ತೆ. ಪ್ಲೇ ಆದ ನಂತರ ಒಂದ್ ನಿಮಿಷ ಪಾಸ್ಕೊಡ್. ಈ ಕಲರ್ಸ್ ಕನ್ನಡ ಎಚ್ ಡಿ ಆಯ್ತು. ನಾವೀಗ ಚಾನಲ್ ಬಟನ್ ಅನ್ನು ಹೇಗೆ ನಾವು ಮಾಮೂಲು ರಿಮೋಟ್ ನಲ್ಲಿ ಫ್ರಂಟ್ ಅಪ್ ಫಾರ್ ಫಾರ್ವರ್ಡ್ ಮತ್ತೆ ಬ್ಯಾಕ್ವರ್ಡ್ ಮಾಡ್ತೀವಿ ಆ ತರ ನೋಡಿ ಫಾರ್ವರ್ಡ್ ಮಾಡಿದ್ರೆ ಉದಯ ಟಿವಿ ಎಚ್ ಡಿ ಬಂತು. ಬಟ್ ಆ ಚಾನಲ್ ಪ್ಲೇ ಆಗೋದಿಲ್ಲ. ಆ ಚಾನಲ್ ಪ್ಲೇ ಆಗಬೇಕು ಅಂದ್ರೆ ನಾವು ಓಕೆ ಬಟನ್ ಅನ್ನು ಪ್ರೆಸ್ ಮಾಡಬೇಕು. ಕಾರಣ ಏನಂದ್ರೆ ಇಷ್ಟೊತ್ತು ವರ್ಕ್ ಮಾಡ್ತಿದ್ದದ್ದು ಜಿಯೋ ಸಿನಿಮಾ ಆಪ್ ಮುಖಾಂತರ ಕಲರ್ಸ್ ಕನ್ನಡ ವರ್ಕ್ ಮಾಡ್ತಾ ಇತ್ತು. ಈಗ ಈ ಉದಯ ಟಿವಿ ವರ್ಕ್ ಮಾಡೋದು ಸನ್ ನೆಕ್ಸ್ಟ್ ಆಪಿಗೆ ಹೋಗ್ಬೇಕು. ಯಾಕೆಂದ್ರೆ ಇದು ಇಂಟರ್ನೆಟ್ ಆಪ್ ಥ್ರೂ ವರ್ಕ್ ಮಾಡೋದ್ರಿಂದ ನಾವಿಲ್ಲಿ ಓಕೆ ಬಟನ್ ಅನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಅದು ಸನ್ ನೆಕ್ಸ್ಟ್ಗೆ ಲೋಡ್ ಆಗಿ ಅಲ್ಲಿ ಸನ್ ನೆಕ್ಸ್ಟ್ ಆಪ್ ಥ್ರೂ ನಲ್ಲಿ ಆ ಉದಯ ಟಿವಿ ಪ್ಲೇ ಆಗ್ತದೆ. ನೋಡಿ, ಉದಯ ಟಿವಿ ಎಚ್ ಡಿ. ಈಗ ಸ್ಟಾರ್ಟಿಂಗ್ ಸ್ವಲ್ಪ ಬಫರಿಂಗ್ ಇದೆ, ಬಟ್ ಸ್ವಲ್ಪ ಒಂದ್ ಒಂದು ಹತ್ತು ಹದಿನೈದು ಸೆಕೆಂಡ್ ಆದ ನಂತರ ತುಂಬಾನೇ ಕ್ಲಾರಿಟಿ ಬರುತ್ತೆ. ಕ್ಲಾರಿಟಿ ಬಗ್ಗೆ ಮಾತಾಡೋವಾಗಿಲ್ಲ, ಕ್ಲಾರಿಟಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಬಟ್ ಸಮಸ್ಯೆ ಏನಂದ್ರೆ ಇದು ಪ್ಲೇ ಮಾಡೋದು ಆಪ್ ಥ್ರೂ. ಈಗ ಆಯ್ತು. ಈಗ ನಾನೀಗ ಮತ್ತೆ ಮುಂದಿನ ಒಂದು ಚಾನಲ್ ಅನ್ನ ಪ್ರೆಸ್ ಮಾಡಿದ್ರೆ ಅಪ್ಪು ಅಥವಾ ಡೌನ್ ಯಾವ್ದು ಮಾಡಿದ್ರು ಕೂಡ ವರ್ಕ್ ಆಗೋದಿಲ್ಲ ಆಪ್ ಥ್ರೂನಲ್ಲಿ ವರ್ಕ್ ಮಾಡ್ತಿರಬೇಕಾದ್ರೆ. ಈಗ ನಾನು ಏನ್ ಮಾಡ್ಬೇಕು, ಬ್ಯಾಕ್ ಬಟನ್ ಈಗ ಬೇರೆ ಚಾನಲ್ ಚೇಂಜ್ ಮಾಡ್ಬೇಕು ನಾನೀಗ ಅಂದ್ರೆ ಬ್ಯಾಕ್ ಬಟನ್ ಅನ್ನ ಪ್ರೆಸ್ ಮಾಡಿ ಮಾಮೂಲಿ ಈ ಒಂದು ಹೋಮ್ ಇಂಟರ್ಫೇಸ್ ಬಂದು ನಂತರ ಮುಂದಿನ ಒಂದು ಚಾನಲ್ಗೆ ನಾನು ಹೋಗ್ಬೇಕಾಗ್ತದೆ. ಇದು ಒಂದು ಮೈನಸ್, ಇದೊಂದು ಈ ಒಂದು ಏರ್ ಫೈಬರ್ ಸೆಟ್ ಬಾಕ್ಸ್ ಅಲ್ಲಿ ಇರ್ತಕ್ಕಂಥ ಒಂದು ಮೈನಸ್ ಅಂತಾನೆ ಹೇಳ್ಬೋದು. ಅದೇ ಈಗ ಜಿ ಕನ್ನಡ, ಜಿ ಕನ್ನಡ ಆದ್ರೆ ನೋಡಿ ಮಾಮೂಲು ಉದಯ ಎಚ್ ಡಿ ಆಯ್ತು, ಉದಯ ಮಾಮೂಲು ಅದು ಬರೋ ಎಲ್ಲ ಚಾನ್ಸು ಬರ್ತಾವ ಆಲ್ಮೋಸ್ಟ್. ಈಗ ಸುವರ್ಣ, ಸುವರ್ಣ ಇದೆ, ಜಿ ಕನ್ನಡಕ್ಕೆ ಹೋಗೋಣ. ಜಿ ಕನ್ನಡ ಆದ್ರೆ ಈಗ ನೋಡಿ ಇಲ್ಲಿದೆ ಜಿ ಫೈವ್ ನಲ್ಲಿ press OK to watch on Zee five ಅಂದ್ರೆ ಜಿ ಫೈವ್ ನಲ್ಲೇ ನೀವು ನೋಡಬೇಕಾಗ್ತದೆ. ಓಕೆ ಬಟನ್ ಅನ್ನು ಪ್ರೆಸ್ ಮಾಡಿ.
ಹ್ಮ್.
ಸರಿ, ಹ್ಮ್ ಜಿ ಫೈವ್ ನೋಡಿ, ಜಿ ಫೈವ್ ಬಂದು ಓಕೆ ಕೊಡ್ತೀನಿ. ಈಗ ಅದು ಜಿ ಫೈವ್ ಆ್ಯಪ್ ಥ್ರೂ ಹೋಗಿ ಲೋಡ್ ಆಗಿ ನಂತರ ಚಾನಲ್ ಪ್ಲೇ ಆಗ್ತದೆ. ಅದೇ ಥರ ಸುವರ್ಣಕ್ಕೆ ಹೋದ್ರೆ ಅದು ಹಾಟ್ ಸ್ಟಾರ್ ಆ್ಯಪ್ ಹೋಗಿ ಅಲ್ಲಿ ಪ್ಲೇ ಆಗ್ತದೆ. ಕ್ಲಾರಿಟಿ ಕ್ಲಾರಿಟಿ ಬಗ್ಗೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಆದರೆ ಇದೊಂದು ಮೈನಸ್ ಇದೆ. ಇನ್ನು ನ್ಯೂಸ್ ಚಾನಲ್ಸ್ಗಳು ಅವು ಯೂಟ್ಯೂಬ್ ಥ್ರೂನಲ್ಲಿ ವರ್ಕ್ ಮಾಡ್ತವೆ. ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ಎಲ್ಲ ನ್ಯೂಸ್ ಚಾನಲ್ಸ್ಗಳು ಲೈವ್ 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 ಟೆಲಿಕಾಸ್ಟ್ ಯೂಟ್ಯೂಬಲ್ಲಿ ಮಾಡೋದ್ರಿಂದ ಯಾವುದೇ ನ್ಯೂಸ್ ಚಾನಲ್ಗೆ ಹೋದ್ರು ಸಹ ಕೂಡ ನಾವು ಯೂಟ್ಯೂಬ್ನಲ್ಲಿ ಅದನ್ನ ಪ್ಲೇ ಮಾಡಿ ನೋಡಬಹುದು. ಇಲ್ಲಿ ಉದಾಹರಣೆಗೆ ಇಲ್ಲಿದೆ ಟಿ ವಿ ಫೈವ್ ಕನ್ನಡ ಇಲ್ಲಿ ಬಂತು ನೋಡಿ, ಅದೀಗ ಯೂಟ್ಯೂಬ್ ಥ್ರೂ ಪ್ಲೇ ಆಗ್ತಾ ಇದೆ. ಪಬ್ಲಿಕ್ ಟಿವಿ ವಾಯ್ಸ್ ಕಮಾಂಡಿಂಗ್ ತುಂಬಾನೇ ಫಾಸ್ಟ್ ವರ್ಕ್ ಮಾಡುತ್ತೆ ನೋಡಿ. ಪಬ್ಲಿಕ್ ಟಿವಿ ಅದು ಯೂಟ್ಯೂಬ್ ಥ್ರೂ ಬಂತು. ಈಗ ಬೇಕಾದ್ರೆ ನ್ಯೂಸ್ ಚಾನಲ್ಗಳನ್ನ ಅಪ್ ಡೌನ್ ಕೊಡ್ಕೊಂಡು ನಾವು ಚೇಂಜ್ ಮಾಡ್ಕೊಳ್ತಾ ಹೋಗ್ಬೋದು. ನಮಗೆ ಯಾವ್ದು ಬೇಕು ಅದನ್ನ ಚೇಂಜ್ ಮಾಡ್ಕೊಳ್ತಾ ಹೋಗ್ಬೋದು. ಪ್ರಮುಖವಾಗಿ ಈ ಜಿ ಫೈವ್, ಸನ್ ನೆಕ್ಸ್ಟ್ ಇವು ಇವೆರಡರಲ್ಲಿ ನಾವು ಅವ್ರೊಳಗೆ ಹೋಗಿದ್ದಾಗ ಆ ಥ್ರೂನ ಚಾನಲ್ ನೋಡ್ತಿರುವಾಗ ನಾವು ಬ್ಯಾಕ್ ಬಂದೆ ಮುಂದಿನ ಒಂದು ಚಾನಲ್ಗೆ ಹೋಗ್ಬೇಕಾಗ್ತದೆ. ಇದೊಂದು ಮೈನಸ್ ಇದೆ. ಇದು ಒಂದು ಕಾನ್ಸ್ ಮೈನಸ್. ಆದ್ರೆ ಇನ್ನ ಪ್ಲಸ್ ಏನಪ್ಪಾ ಅಂದ್ರೆ ಇದರಲ್ಲಿ ಆಲ್ಮೋಸ್ಟ್ ಅವ್ರು ಹೇಳ್ತಿರ್ತಕ್ಕಂಥದ್ದು ಆರ್ನೂರ ಐವತ್ತು ಪ್ಲಸ್ ಚಾನಲ್ಗಳು. ಈಗ ಆಲ್ಮೋಸ್ಟ್ ಎಲ್ಲ ಚಾನಲ್ಸ್ ಕೂಡ ಎಲ್ಲ ಚಾನಲ್ಸ್ಗಳು ಕೂಡ ಇಲ್ಲಿ ಬರ್ತವೆ. ಅದರಲ್ಲಿ ಈ ಸ್ಟಾರ್ ಸ್ಪೋರ್ಟ್ಸ್ ಗ್ರೂಪಿನ ಒಂದಷ್ಟು ಚಾನಲ್ಸ್ಗಳು ಅಂದ್ರೆ ಉದಾಹರಣೆಗೆ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡ ಆಗಿರ್ಬೋದು, ಖಂಡಿತ ಬರೋದಿಲ್ಲ. ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡ ನೇರ ಪ್ರಸಾರ ಚಾನಲ್ಸ್ ಇದರಲ್ಲಿ ಇಲ್ಲ. ಎರಡನೇದು ಸ್ಟಾರ್ ಸ್ಪೋರ್ಟ್ಸ್ ಒನ್ ಅಥವಾ Star Sports two, Star Sports three ಇವೇನಿದಾವೆ ಆ ಗ್ರೂಪ್ ಚಾನಲ್ಸ್ ಅವೆಲ್ಲವೂ ಕೂಡ ಆಪ್ ಥ್ರೂನಲ್ಲೇ ವರ್ಕ್ ಮಾಡಿ ಅಂತೇಳಿ ತೋರಿಸುತ್ತೆ. ನೋಡಿ, ಬೇಕಾದ್ರೆ ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ ಸ್ವಲ್ಪ. Star Sports one, Star Sports one, Star Star Sports ಗ್ರೂಪಿನ channel ನಾನೀಗ ವಾಯ್ಸ್ ಥ್ರೂ ಮುಖಾಂತರ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಸ್ಟಾರ್ ಸ್ಪೋರ್ಟ್ಸ್ ಒನ್ ಆಗಿರ್ಬೋದು. ಹಾಟ್ ಸ್ಟಾರ್ ಥ್ರೂನೇ ವರ್ಕ್ ಮಾಡುತ್ತೆ. ಸಮ್ ಟೈಮ್ ಬಹಳಷ್ಟು ಸಲ ಇದು ಆಪ್ ಥ್ರೂ ಪ್ಲೇ ಆಗೋದಿಲ್ಲ, ನೀವು ಲೈವ್ ಟಿವಿ ಹೋಗಿನೇ ಪ್ಲೇ ಮಾಡಿ ಅಂತೇಳಿ ಬರುತ್ತೆ. ಆದ್ರೆ ಲೈವ್ ಟಿವಿನಲ್ಲಿ ಆ ಚಾನಲ್ಸ್ ಬರೋದಿಲ್ಲ, ಆಪ್ ಥ್ರೂನೇ ಇದು ಬರ್ತಕ್ಕಂಥದ್ದು. ಇನ್ನು ಮಿಕ್ಕಂತೆ ಇನ್ನು ಸ್ಪೋರ್ಟ್ಸ್ ಏಯ್ಟಿ, ವಯಾಕಾಮ್ ಏಯ್ಟೀನ್, ಸ್ಪೋರ್ಟ್ಸ್ ಏಯ್ಟೀನ್ ಚಾನಲ್ಸ್ಗಳೆಲ್ಲವೂ ಕೂಡ ಲೈವ್ ಚಾನಲ್ಸ್ ತುಂಬಾ ಚೆನ್ನಾಗಿ ಬರ್ತವೆ. ಅಂತ ಜಿ ಫೈವ್ ಸಂಬಂಧಪಟ್ಟಂತವೆಲ್ಲವೂ ಕೂಡ ತುಂಬಾ ಚೆನ್ನಾಗಿ ಬರ್ತವೆ. ಇರ್ತಕ್ಕಂಥ ಸಮಸ್ಯೆ ಈ ಹಾಟ್ ಸ್ಟಾರ್ ಸಂಬಂಧಪಟ್ಟಂತ ಒಂದಷ್ಟು ಚಾನಲ್ಸ್ಗಳು, ಅದರಲ್ಲಿ ಮೈನ್ಲಿ ಸ್ಪೋರ್ಟ್ಸ್ ಚಾನಲ್ಸ್ಗಳು ಬರೋದಿಲ್ಲ. ಮತ್ತೆ ಡಿಸ್ಕವರಿ, ನ್ಯಾಷನಲ್ ಜಿಯೋಗ್ರಫಿ ಇದರಲ್ಲಿ ಕನ್ನಡ ಆಡಿಯೋ ಫೀಡ್ ಇಲ್ಲ.
ಇಂಗ್ಲಿಷ್, ಹಿಂದಿ, ಪ್ರಮುಖ ಇಂಗ್ಲಿಷ್, ಹಿಂದಿ ಮತ್ತೆ ಒಂದಷ್ಟು ತಮಿಳು ಭಾಷೆ ಆಡಿಯೋ ಫೀಡ್ ಅಷ್ಟೇ ಆಡ್ ಮಾಡಿದ್ದಾರೆ. ಕನ್ನಡ ಆಡಿಯೋ ಫೀಡ್ ಅನ್ನ ಇದುವರೆಗೂ ಕೂಡ ಆಡ್ ಮಾಡಿಲ್ಲ. ನಾನು ಕೂಡ ಸಾಕಷ್ಟು ಸಲ ಅವರಿಗೆ ಕಂಪ್ಲೇಂಟ್ ಅನ್ನ ರೈಸ್ ಮಾಡಿದ್ದೀನಿ. ಅದು ಅದು ಆದ್ರೂ ಕೂಡ ಅವರು ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಇದುವರೆಗೂ ಮಾಡಿಲ್ಲ. ಅದೊಂದು ನೆಗೆಟಿವ್ ಇದೆ. ಏನಾಗುತ್ತೆ, ಡಿಸ್ಕವರಿ ಈಗ ಇದುವರೆಗೂ ಕನ್ನಡದಲ್ಲಿ ಇದೆ, ಆಡಿಯೋ ಫೀಡ್ ಇದೆ ಕನ್ನಡದಲ್ಲಿ, ಡಿಸ್ಕವರಿ ಆಗಿರ್ಬೋದು, ನ್ಯಾಷನಲ್ ಜಿಯೋಗ್ರಫಿ ಆಗಿರ್ಬೋದು. ಆದ್ರೆ ಇದರಲ್ಲಿ ಬರ್ತಕ್ಕಂಥದ್ದು ಕನ್ನಡ ಆಡಿಯೋ ಫೀಡ್ ಬರೋದಿಲ್ಲ. ಇದೊಂದು ಮೈನಸ್. ಅವ್ರು ಆದಷ್ಟು ಬೇಗ ಇದನ್ನ ಗಮನ ಹರಿಸ್ಬೇಕು. ಈ ಗ್ರೂಪ್ನವರು, ಜಿಯೋ ಏನು ಏರ್ ಫೈಬರ್ ಗ್ರೂಪ್ನವರು ಇದ್ದಾರೆ, ಅವರು ಅದು ಗಮನ ಹರಿಸಿ ಕನ್ನಡ ಆಡಿಯೋ ಫೀಡ್ ಅನ್ನ ಒದಗಿಸ್ಕೊಡ್ಬೇಕು. ಬಹುಶಃ ಮುಂದೆ ಅವರು ಒದಗಿಸ್ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿರ್ತಕ್ಕಂಥ ಎಲ್ಲಾ ಆಪ್ಗಳು ಕೂಡ ನಮಗೆ ಲಭ್ಯ ಇದಾವೆ. ಆದ್ರೆ ಇವೆಲ್ಲವೂ ಇರ್ತಕ್ಕಂಥದ್ದು ಒಂದು ಸಾವಿರದ ಮೇಲ್ಪಟ್ಟ ಪ್ಯಾಕೇಜ್ ಅಲ್ಲಿ. ಪ್ರತಿ ತಿಂಗಳು ನಾವು ಸಾವಿರ, ಸಾವಿರದ ಇನ್ನೂರು, ಇದರಲ್ಲಿ ಮೂರ್ ಎರಡು ಮೂರು ಪ್ಯಾಕೇಜ್ಗಳೇನೇ ಇದೆ. ಅದರಲ್ಲಿ ಟಾಪ್ ಪ್ಯಾಕೇಜ್ ಅಲ್ಲಿ ಮಾತ್ರ ಎಲ್ಲಾ ಆಪ್ಗಳು ಕೂಡ ವರ್ಕ್ ಮಾಡ್ತವೆ. ಆದ್ರೆ ನಾನು ನಾನು ತಗೊಂಡಿರೋದು ಬೇಸಿಕ್ ಪ್ಯಾಕೇಜ್, ಅಂದ್ರೆ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ಲಸ್ ಜಿ ಎಸ್ ಟಿ, ಅಂದ್ರೆ ಹತ್ತತ್ರ ಏಳ್ನೂರ ಹತ್ತು ರೂಪಾಯಿ, ಏಳ್ನೂರ ಹದಿನೈದು ರೂಪಾಯಿ ಬೀಳುತ್ತೆ. ಆ ಒಂದು ಪ್ಯಾಕೇಜ್ ಅಲ್ಲಿ ನಮಗೆ ಸಿಗ್ತಕ್ಕಂಥದ್ದು Jio cinema, Jio sphere, Hotstar, Netflix ಸಿಗೋದಿಲ್ಲ, ಪ್ರೈಮ್ ವಿಡಿಯೋ ಸಿಗೋದಿಲ್ಲ, ಯೂಟ್ಯೂಬ್ ಸಿಗುತ್ತೆ ವಿತ್ ಆಡ್ಸ್, ವಿತೌಟ್ ಆಡ್ಸ್ ಅಲ್ಲ, ವಿತ್ ಆಡ್ಸ್, ಜಿ ಫೈವ್ ಸಿಗುತ್ತೆ, ಸೋನಿ ಲಿವ್ ಸಿಗುತ್ತೆ, ಸನ್ ನೆಕ್ಸ್ಟ್ ಕೂಡ ನಮಗೆ ಲಭ್ಯ ಇದೆ, ಸನ್ ನೆಕ್ಸ್ಟ್ ಸಿಗುತ್ತೆ. ಪ್ರಮುಖವಾಗಿ ಇಷ್ಟು ಇಷ್ಟು ಸಿಗ್ತವೆ. ಇನ್ನು ಎಲ್ಲವೂ ಇವೆಲ್ಲ ನೆಟ್ಫ್ಲಿಕ್ಸ್ ಆಗಿರ್ಬೋದು, ಅಮೆಝಾನ್ ಪ್ರೈಮ್ ಬೇಕು ಅಂದ್ರೆ ನಾವು ಅದರ ಒಂದು ಅಪ್ಗ್ರೇಡ್ ಪ್ಯಾಕೇಜಿಗೆ ನಾವು ಹೋಗ್ಬೇಕಾಗ್ತದೆ. ನಾನು ಅದು ಅಗತ್ಯ ಇಲ್ಲ ಅಂದ್ಕೊಂಡು ಇನ್ನು ನಾನು ತಗೊಂಡಿರ್ತಕ್ಕಂಥ ಐನೂರು five ninety nine plus G S T package ಅಲ್ಲಿ ಇಷ್ಟು ಆಪ್ಗಳು ನನಗೆ ಲಭ್ಯ ಇದಾವೆ. ಇನ್ನು ಇವೆಲ್ಲವೂ ಕೂಡ ಮತ್ತೆ ನಾವು ಎಕ್ಸ್ಟ್ರಾ ಅಡಿಷನ್ ಆಗಿ ತಗೋಬೇಕಾಗ್ತದೆ. ಒಂದು ಇದನ್ನು ತಗೊಂಡ್ರೆ ವರ್ತಾ, ಈಗ ಹಾಕ್ಸೋದ್ರಿಂದ ನಮಗೆ ಏನು ಅನುಕೂಲ ಇದೆ? ಹತ್ತತ್ರ ಏಳ್ನೂರು ರೂಪಾಯಿ ಪ್ರತಿ ತಿಂಗಳು ಬೀಳುತ್ತೆ. ಆ ಮುನ್ನೂರು ರೂಪಾಯಿಗೆ ನಾವು ಇನ್ನೂರೈವತ್ತು ಮುನ್ನೂರು ರೂಪಾಯಿಗೆ ನಾವು Airtel D T H package ಅಥವಾ ಬೇರೆ ಯಾವುದೇ ಡಿ ಟಿ ಎಚ್ ಪ್ಯಾಕೇಜ್ ನಾವು ನೋಡ್ಬೋದಲ್ಲ ಅಂತ ಅಂದ್ಕೋಬಹುದು. ಆದ್ರೆ ನನ್ನ ಪ್ರಕಾರ ಕೇಳೋದಾದ್ರೆ ಇದು ವರ್ತ್ ಆಗ್ತದೆ ಈಗಿನ ಒಂದು ಕಂಡೀಷನ್ ಅಲ್ಲಿ. ಕಾರಣ ಏನು ಅಂದ್ರೆ, ಈಗಷ್ಟೇ ಎಲ್ಲಾ ಮೊಬೈಲ್ ಡೇಟಾ ರೀಚಾರ್ಜ್ ಪ್ಯಾಕೇಜ್ ಅನ್ನ ಹೈಕ್ ಮಾಡಿದ್ದಾರೆ ಒಂದು. ನಂತರ ಹೈಕ್ ಮಾಡಿದ್ದಾರೆ. ಮನೇಲಿ ನೀವು ಇಬ್ರು ಮೂರು ಜನ ಬಳಸ್ತಾ ಇದ್ದಾರೆ ಮೊಬೈಲ್, ಈಗ ಆಲ್ಮೋಸ್ಟ್ ಎಲ್ಲರ ಮನೆಗಳಲ್ಲಿ ಇಬ್ರು ಮೂರು ಜನ ಬಳಸ್ತಾರೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ನಾವು ಇದನ್ನ ಹಾಕೊಳ್ಳೋದು ವರ್ತ್ ಅಂತ ಅನ್ಸುತ್ತೆ. ಯಾಕೆಂದ್ರೆ ನೋಡಿ, ಒಂದು ನಾಲ್ಕು ಆಪ್ಗಳೇ ಆಗ್ಲಿ, ಪ್ರಮುಖ ಹಾಟ್ ಸ್ಟಾರ್ ಆಗಿರ್ಬೋದು, ಸೋನಿ ಲಿವ್ ಆಗಿರ್ಬೋದು, ಸನ್ ನೆಕ್ಸ್ಟ್ ಆಗಿರ್ಬೋದು, ಜಿ ಫೈವ್ ಆಗಿರ್ಬೋದು, ಈ ಇಷ್ಟು ಚಾನಲ್ ಇಷ್ಟು ಚಾನಲ್ಗಳಿಗೆ ನಾವು ಆ ಮಂತ್ಲಿ ತಗೊಳ್ತೀವಿ ಅಂತ ಹೋದ್ರು ಕೂಡ ಕನಿಷ್ಠ ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಮಂತ್ಲಿ ಪ್ಯಾಕೇಜೇ ಬೀಳುತ್ತೆ ಒಂದು. ಎರಡನೇದು, ಆಲ್ಮೋಸ್ಟ್ ಲೈವ್ ಟಿವಿ ಚಾನಲ್ಸ್ ಎಲ್ಲವೂ ಕೂಡ ಬರ್ತವೆ ಒಂದು. ಜೊತೆಗೆ ಮತ್ತೆ ಒಂದು ಸಾವಿರ ಜಿ ಬಿ ಇಂಟರ್ನೆಟ್ ನಮಗೆ ಸಿಗ್ತದೆ. ಈ ಒಂದು ಸಾವಿರ ಜಿ ಬಿ ನಮಗೆ ಸಾಕಾಗ್ತದ ಅಂದ್ರೆ ನಾವು ಈಗ ಒಂದ್ ಮೂರು ತಿಂಗಳು ಬಳಕೆ ಮಾಡಿದ ಒಂದು ಅನುಭವದಲ್ಲಿ ಹೇಳೋದಾದ್ರೆ ಖಂಡಿತ ಸಾಕಾಗ್ತದೆ. ಇನ್ನೂ ಕೂಡ ನಾನೂರು ನಾನೂರ ಐವತ್ತು ಜಿ ಬಿ ಉಳಿಯುತ್ತೆ. ನಮ್ಮ ಮನೆಯಲ್ಲಿ ಈಗ ಆಲ್ಮೋಸ್ಟ್ ಮೂರು ಜನರೇಷನ್ ಮೂರು ಜನರೇಷನ್ ಅವರು ಇದ್ದಾರೆ. ಆ ಮೂರು ಜನರೇಷನ್ ಅನುಕೂಲ ಆಗ್ತಕ್ಕಂಥ ಎಲ್ಲ ಚಾನಲ್ಸ್ ಕೂಡ ಇಲ್ಲಿ ಇದಾವೆ. ಅದ್ರ ಜೊತೆಗೆ ಮೂರು ಮೊಬೈಲ್, ಕನಿಷ್ಠ ಮೂರು ಮೊಬೈಲ್ ನಾವು ಬಳಸಿದ್ರು ಸಹ ನಮ್ಮ ಮನೆಯಲ್ಲಿ ಇನ್ನೂ ಕೂಡ ನಾನೂರು ನಾನೂರೈವತ್ತು ಜಿ ಬಿ ನಮಗೆ ಡೇಟಾ ಸ್ಪೇರ್ ಆಗಿ ಉಳಿತಾ ಇದೆ. ಮತ್ತೆ ಎಚ್ ಡಿ ಕ್ವಾಲಿಟಿಯಲ್ಲಿ ಎಲ್ಲ ಚಾನಲ್ಸ್ ನಾವು ಪ್ಲೇ ಮಾಡಿ ನೋಡ್ತಕ್ಕಂಥದ್ದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಅದು ಯಾವುದೇ ಚಾನಲ್ ನೋಡಿದ್ರು ಕೂಡ ಅದು H D two K four K four K TV support ಮಾಡೋದಿಲ್ಲ. ಆ two K H D full H D ಒಂದು ರೆಸಲ್ಯೂಷನ್ ನೋಡಿದ್ರು ಸಹ ನಮಗೆ ಮುನ್ನೂರೈವತ್ತು ನಾನ್ನೂರು ಜಿ ಬಿ ಡೇಟಾ ಪ್ರತಿ ತಿಂಗಳು ಉಳಿಯುತ್ತೆ. ಪ್ರತಿ ತಿಂಗಳು ಇಪ್ಪತ್ತೊಂದನೇ ತಾರೀಕು ಇದರೊಂದು ಬಿಲ್ ಸೈಕಲ್ ಇರುತ್ತೆ. ಆ ಇಪ್ಪತ್ತೊಂದನೇ ತಾರೀಕು ರಿನ್ಯೂವಲ್ ಆಗ್ತದೆ ರಿನ್ಯೂವಲ್ ಆಗ್ತದೆ ಇವತ್ತು ಇಪ್ಪತ್ತೊಂದನೇ ತಾರೀಕು ಆಲ್ಮೋಸ್ಟ್ ನೀವು ನೋಡ್ಬೇಕಂತ ಹೋದ್ರೆ ಅಲ್ಲಿ ಐನೂರು ಜಿ ಬಿ ಹೆಚ್ಚು ಕಮ್ಮಿ ಐನೂರು ನಾನ್ನೂರ ಜಿ ಬಿ ಉಳಿದಿರುತ್ತೆ. ಹಾಗಾಗಿ ಸಾಕಾಗ್ತದೆ, ಅದ್ರದ್ದೇನು ಸಮಸ್ಯೆ ಬರೋದಿಲ್ಲ. ಇನ್ನು ಸ್ಪೀಡ್ ಬಂದು thirty M B P S, one G B P S ಇಲ್ಲ, ಇದು ಫೈವ್ ಜಿನಲ್ಲಿ ವರ್ಕ್ ಮಾಡಿದ್ರು ಕೂಡ ಇದು ಪ್ಯಾಕೇಜ್ ಮೇಲೆ ವರ್ಕ್ ಮಾಡ್ತದೆ. ಪ್ಯಾಕೇಜ್ ನಾವು ಒಂದು ಸಾವಿರ ರೂಪಾಯಿಗಿಂತ ಜಾಸ್ತಿ ಪ್ಯಾಕೇಜ್ ಹಾಕೊಂಡ್ರೆ ಅದು one G B P S ಈ ರೀತಿ ಬರುತ್ತೆ. ಬಟ್ ನಾವು ಹಾಕೊಂಡಿರೋದು ಬೇಸ್ ಪ್ಯಾಕ್ ಆಗಿರೋದ್ರಿಂದ ಇದರಲ್ಲಿ thirty M B P S speed ಅಲ್ಲಿ upload speed, almost upload download ಎರಡು ಕೂಡ ಅದೇ ರೇಂಜ್ ಅಲ್ಲಿ ವರ್ಕ್ ಮಾಡ್ತದೆ. ಬೇಕಾದ್ರೆ ಅದನ್ನು ನಾನು ತೋರಿಸ್ಕೊಡ್ತೇನೆ ಸ್ಪೀಡ್ ಪ್ಯಾಕೇಜ್ ಅನ್ನ. ನೋಡಿ, ಈಗ ಆ ಒಂದು ಇಂಟರ್ನೆಟ್ ಸ್ಪೀಡ್ ಅನ್ನು ನಾನು ಈಗ ನಿಮಗೆ ತೋರಿಸ್ಕೊಡ್ತೀನಿ, ಎಷ್ಟು ಸ್ಪೀಡ್ ಅದು ವರ್ಕ್ ಮಾಡ್ತದೆ ಅಂತೇಳಿ. Net velocity internet speed test app ಹೋದ್ರೆ ಇದುವರೆಗೂ ಯಾವುದೇ ರೀತಿ ಬಫರಿಂಗ್ ಬಂದಿಲ್ಲ. ನಾವು ಇದುವರೆಗೂ ಕೂಡ ಯಾವುದೇ ರೀತಿ ಅದು ಸುತ್ತಕ್ಕಂಥದ್ದು ಏನೂ ಸಮಸ್ಯೆ ಬಂದಿಲ್ಲ ಮೂರು ತಿಂಗಳಲ್ಲಿ. ನೋಡ್ಬೋದು, ನಾವು ಬೇಸ್ ಪ್ಯಾಕಲ್ಲಾದ್ರೂ ಕೂಡ ನಾವು ನೋಡ್ಬೋದು. ನೋಡಿ, ನೀವು ಸ್ಪೀಡ್ ಟೆಸ್ಟ್ ಇಲ್ಲ ನಮ್ಗೆ ಗೊತ್ತಾಗ್ತಾ ಹೋಗ್ತದೆ. ಡೌನ್ಲೋಡ್ ಸ್ಪೀಡು ಹದಿನೆಂಟು, ಇಪ್ಪತ್ತ್ಮೂರು, ಇಪ್ಪತ್ತೆಂಟು, ಮೂವತ್ತೆರಡು, ಮೂವತ್ತ್ಮೂರು, around thirty three M B P S downloading speed ಇದೆ. ಇದು base pack five ninety nine plus G S T ಪ್ಯಾಕಲ್ಲಿ. ಈಗ ಅಪ್ಲೋಡ್ ಸ್ಪೀಡು ಅಪ್ಲೋಡ್ ಸ್ಪೀಡ್ ಬಂದು ಆಲ್ಮೋಸ್ಟ್ ಅದೇ ರೇಂಜ್ ಮೂವತ್ತೇಳು. ಅಪ್ಲೋಡ್ ಸ್ಪೀಡ್ ತುಂಬ ಚೆನ್ನಾಗಿ, ಡೌನ್ಲೋಡಿಗಿಂತ ಅಪ್ಲೋಡ್ ಸ್ಪೀಡು ಸ್ವಲ್ಪ ಜಾಸ್ತಿನೇ ಇದೆ, ಮೂವತ್ತೇಳುವರೆ M B P S, almost ಮೂವತ್ತೆಂಟು ಎಂ ಬಿ ಪಿ ಎಸ್ ಅಲ್ಲಿ ನಮಗೆ ಸಿಗ್ತದೆ, ಸಾಕಾಗ್ತದೆ. ಯಾವುದೇ ರೀತಿ ಬಫರಿಂಗ್ ಬರೋದಿಲ್ಲ. ಎರಡು ಮೂರು ನಾಲ್ಕು mobile at a time connect ಆಗಿದ್ರು ಕೂಡ ಇಲ್ಲಿ ಯಾವುದೇ ರೀತಿ ಸಮಸ್ಯೆ ನಮಗೆ ಇದುವರೆಗೂ ಕೂಡ ಕಂಡು ಬಂದಿಲ್ಲ. ಈಗ ಆಲ್ಮೋಸ್ಟ್ ಒಂದು ಮನೆಯಲ್ಲಿ ಮೂರು ನಾಲ್ಕು ನಾವು ಸ್ಮಾರ್ಟ್ ಫೋನ್ಗಳನ್ನ ಬಳಸ್ತಾ ಇದೀವಿ ಅಂದ್ರೆ ಪ್ರತಿ ಮೊಬೈಲ್ ಕೂಡ ಈಗಿನ ಒಂದು ರೇಟ್ನಲ್ಲಿ ಬೇಸ್ ಪ್ಯಾಕ್ಗಳು ಹಾಕೊಳ್ತೀವಿ, ಒಂದು ಒಂದೂವರೆ ಜಿ ಬಿ ಪ್ಯಾಕೇಜ್ ಹಾಕೊಳ್ತೀವಿ ಅಂದ್ರೂ ಸಹ ನಮಗೆ ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಬೇಕೇ ಬೇಕಾಗ್ತದೆ. ಅಲ್ಲಿ ಮೂರು ಮೊಬೈಲ್ ಅಂತ ಬಂದ್ರೆ ಒಂಬೈನೂರು ರೂಪಾಯಿ ಆಗ್ತದೆ. ಅದ್ರ ಬದಲ ಅದ್ರ ಜೊತೆ ಮತ್ತೆ ಡಿ ಟಿ ಎಚ್ ನ ಒಂದು ರೀಚಾರ್ಜ್ ಬೇಸ್ ಪ್ಯಾಕ್ ಅಂದ್ರೂ ಕೂಡ ಇವತ್ತು ಮುನ್ನೂರು ರೂಪಾಯಿ ಇದೆ. ಅಲ್ಲಿಗೆ ಒಂಬೈನೂರು ಪ್ಲಸ್ ಮುನ್ನೂರು, ಸಾವಿರದ ಇನ್ನೂರು ರೂಪಾಯಿ ಲೆಕ್ಕ ಆಗ್ತದೆ ಹೆಚ್ಚು ಕಡಿಮೆ. ಇದನ್ನ ತಗೊಂಡ್ರೆ ನಾವು ಏಳ್ನೂರು ಏಳ್ನೂರು ಏಳ್ನೂರ ಹತ್ತು ರೂಪಾಯಿ ಕೊಡ್ತೀವಿ. ಯಾವುದೇ ಟಾಪ್ ಅಪ್ ತಗೊಳ್ಳೋ ಅಗತ್ಯ ಇರೋದಿಲ್ಲ, ಎಲ್ಲ ಚಾನ್ಸ್ ಅವೈಲೇಬಲ್ ಇರುತ್ತೆ ಒಂದು. ಅದ್ರ ಜೊತೆಗೆ ಮೊಬೈಲ್ಗೆ ಆಗ್ತಕ್ಕಂಥ ಒಂದು ಪ್ಯಾಕೇಜ್ ಅನ್ನ ಕಡಿಮೆ ಮಾಡಬಹುದು. ಒಂದು ಮಿನಿಮಮ್ ಒಂದು ಒಂದು ಮೊಬೈಲ್ಗೆ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ನಿಮಗೆ ಮಾಡ್ಕೊಂಡ್ ಬಂದ್ರು ಅಲ್ಲಿ ನಿಮಗೆ ಮುನ್ನೂರು ರೂಪಾಯಿ ಸೇವ್ ಆಗ್ತದೆ. ಪ್ಲಸ್ ಇದಕ್ಕೆ ಏಳ್ನೂರು, ಒಂದು ಸಾವಿರ ರೂಪಾಯಿಗೆ ನಮಗೆ with D T H, with WiFi ಮತ್ತೆ ವೈಫೈ ರೂಟರ್ ಮತ್ತೆ ಇಂಟರ್ನೆಟ್ ಅಷ್ಟು ಕೂಡ ನಮಗೆ ಸಿಗ್ತದೆ. ಚಾನ್ಸ್ಗಳು ಕೂಡ ಸಿಗೋದ್ರಿಂದ ಆಲ್ಮೋಸ್ಟ್ ಈಗಿನ ಒಂದು ಕಂಡೀಷನ್ ಇದು ನಮಗೆ ವರ್ತ್ ಅಂತಾನೆ ಹೇಳ್ಬೋದು ಬೇಸ್ ಪ್ಯಾಕ್ ಹಾಕೊಂಡ್ರೆ. ಇನ್ನಾದ್ರೂ ಒಂದು ಅಪ್ಗ್ರೇಡ್ ಪ್ಯಾಕ್ ನಮಗೆ ಅಗತ್ಯ ಇದ್ರೆ ಮಾತ್ರ ತಗೋಬಹುದು, ಇಲ್ಲ ಅಂತ ತೊಂದರೆ ಇಲ್ಲ. ಸದ್ಯಕ್ಕಂತೂ ಇದ್ರ ರೇಟ್ ಅನ್ನ ಹೈಕ್ ಮಾಡಿಲ್ಲ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್, ಬಳಸಬಹುದು. ನಾವು ಮೂರು ತಿಂಗಳು ಬಳಸಿದೀವಿ, ಯಾವುದೇ ರೀತಿ ಸಮಸ್ಯೆ ಬಂದಿಲ್ಲ. ಇನ್ನು ಆ, ಇದು ವೈಫೈ ಥ್ರೂ ವರ್ಕ್ ಮಾಡೋದ್ರಿಂದ ಇದು ಆಲ್ರೆಡಿ ಫೈವ್ ಜಿ ಟವರ್ಗೆ ಲಿಂಕ್ ಆಗಿರ್ತದೆ. ಫೈವ್ ಜಿ ಟವರ್ ಇಂದ ಮೇಲೆ ಮನೆ ಮೇಲೆ ರಿಸೀವರ್ ಇರುತ್ತೆ. ಆ ರಿಸೀವರ್ ಇಂದ ಇಲ್ಲಿ ಕೇಬಲ್ ಥ್ರೂ ವೈಫೈ ಸಿಗ್ನಲ್ ಬಂದು ವೈಫೈ ಇಂದ ಸೆಟಪ್ ಬಾಕ್ಸ್ ಮೊಬೈಲ್ಗಳಿಗೆ ಇಂಟರ್ನೆಟ್ ಅನ್ನ ಒದಗಿಸ್ಕೊಡುತ್ತೆ. ಹಾಟ್ಸ್ಪಾಟ್ ಥ್ರೂ, ಹಾಟ್ಸ್ಪಾಟ್ ಆಗಿರೋದು ಹಾಟ್ಸ್ಪಾಟ್ಸ್ ಮೂಲಕ ಇದು ಕೊಡುತ್ತೆ. ಹಾಗಾದ್ರೆ ಆ, ಸಮಸ್ಯೆ ಏನು ಬಂದೇ ಇಲ್ಲ ಮೂರು ತಿಂಗಳಲ್ಲಿ. ಆ, ಈ ಏನಾಗಿದೆ ಅಂದ್ರೆ, ಏನಾದ್ರೂ ಸಿಗ್ನಲ್ ತುಂಬಾ ಹೊತ್ತು ಕರೆಂಟ್ ಹೋಗಿ ದಿನಗಟ್ಟಲೆ ಕರೆಂಟ್ ಹೋದಾಗ, ಮೊಬೈಲ್ ಟವರ್ ಏನಾದ್ರೂ ಫೈವ್ ಜಿ ಟವರ್ ಆಫ್ ಆದಾಗ ಇಲ್ಲಿ ನಮ್ಗೆ ಸಿಗ್ನಲ್ ಆಫ್ ಆಗುತ್ತೆ. ಇದುವರೆಗೂ ಮೂರು ತಿಂಗಳಲ್ಲಿ ಎರಡು ದಿನ ಆ ರೀತಿ ಸಮಸ್ಯೆ ಬಂದಿದೆ. ಆದ್ರೆ ಆದಷ್ಟು ಬೇಗನೆ ರಿಕವರಿ ಮಾಡಿ ಕೊಟ್ಟಿದ್ದಾರೆ. ಯಾವುದೇ ಆದಷ್ಟು ಬೇಗ ಅದನ್ನ ರಿಸಾಲ್ವ್ ಮಾಡಿದ್ದಾರೆ. ಏನಾಗಿದೆ, ಆ ಏನಾದ್ರೂ ಫೈವ್ ಜಿ ಟವರ್ ಮೊನ್ನೆ ಒಂದು ತಿಂಗಳಲ್ಲಿ ಇಡೀ ಟೋಟಲ್ ಹೋಲ್ ಕಂಟ್ರಿನಲ್ಲಿ ಜಿಯೋ ಸರ್ವರ್ ಡೌನ್ ಇತ್ತು. ಅವತ್ತೊಂದು ತ್ರೀ ಅವರ್ ನಮಗೆ ಫೈವ್ ಜಿ ನೆಟ್ವರ್ಕ್ ವರ್ಕ್ ಮಾಡಲಿಲ್ಲ. ಆದ್ರೆ ಆ ನಂತರ ಬೇಗನೆ, ತಕ್ಷಣ ಬೇಗನೆ ಅದನ್ನ ಸರಿ ಮಾಡಿಕೊಟ್ರು. ಯಾವುದೇ ರೀತಿ ಅಂತ ಸಮಸ್ಯೆ ಅಂತ ಅನಿಸ್ಲಿಲ್ಲ, ಅಂತ ಹೆವಿ ಸಮಸ್ಯೆ ಅಂತ ಏನು ಅನಿಸ್ಲಿಲ್ಲ. ಇಡೀ ದಿನಗಟ್ಟಲೆ ಹೋಗಿರೋದು, ಎರಡ್ ಮೂರು ದಿನಗಟ್ಟಲೆ ಹೋಗಿರ್ತಕ್ಕಂಥ ಸನ್ನಿವೇಶ ನಮಗಂತೂ ಖಂಡಿತ ಇದುವರೆಗೂ ಬಂದಿಲ್ಲ. ಒಟ್ಟು ಅಟ್ ಪ್ರೆಸೆಂಟ್ ಓವರ್ ಆಲ್ ಆಗಿ ನೋಡೋದಾದ್ರೆ ಇದು ವರ್ತ್ ಅಂತ ಹೇಳ್ಬೋದು, ವರ್ತ್ ಅಂತ ಹೇಳಿ ಹೇಳ್ಬೋದು. ಯಾಕೆಂದ್ರೆ ಕಾರಣ ಯೂಟ್ಯೂಬ್ ಅಲ್ಲಿ ಆಲ್ಮೋಸ್ಟ್ ಎಲ್ಲವೂ ತುಂಬಾನೇ ಕ್ಲಿಯರಿಟಿ ವರ್ಕ್ ಮಾಡ್ತದೆ. ಈಗ ನೋಡಿ, ಯೂಟ್ಯೂಬ್ ಆಗಿರ್ಬೋದು, ಒಂದು ಫಾಸ್ಟ್ ಆಗಿ ಎಲ್ಲದೂ ಕೂಡ ವರ್ಕ್ ಮಾಡ್ತಾ ಹೋಗ್ತದೆ. ಯಾವುದೇ ರೀತಿ ಬಫರಿಂಗ್ ಬರೋದಿಲ್ಲ, ಯಾವುದೇ ರೀತಿ ಬಫರಿಂಗ್ ಇರೋದಿಲ್ಲ. ಫಾಸ್ಟ್ ಯಾವುದೇ ರೀತಿ ಹೆಚ್ಚಿಗೆ ಇಲ್ಲ ನೋಡಿ, ಬಫರಿಂಗೇ ಇಲ್ಲ. ಯಾವುದೇ ರೀತಿಯಲ್ಲಿ ಅದು ಬಫರಿಂಗ್ ಇಲ್ಲದ ರೀತಿಯಲ್ಲಿ ವರ್ಕ್ ಮಾಡ್ತಾ ಹೋಗ್ತದೆ. ಹ್ಮ್. ಯಾವುದೇ ರೀತಿಯಲ್ಲಿ ಬಫರಿಂಗ್ ಹೆಚ್ಚು, ಆಲ್ಮೋಸ್ಟ್ ಬಫರಿಂಗ್ ಲೆಸ್. ಮತ್ತೆ ಇರೋದು base pack thirty M B P S ಅಲ್ಲೇ ಅದು thirty almost thirty thirty five M B P S ಅಲ್ಲಿ ಅದು ವರ್ಕ್ ಮಾಡ್ತಿದ್ರು ಕೂಡ ಯಾವುದೇ ರೀತಿ ಬಫರಿಂಗ್ ಬರ್ಲಿಲ್ಲ. ಟೋಟಲಿ ವರ್ತ್ ಅಂತಾನೆ ಹೇಳ್ಬೋದು. ಫ್ಯೂಚರ್ ಅಲ್ಲಿ ಅವ್ರೇನಾದ್ರು ಲೈವ್ ಟಿವಿ ಒಂದು ಕೇಬಲ್ ಕನೆಕ್ಷನ್ ಅನ್ನ ಕೊಡ್ಸಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಆಗ ಮಾಮೂಲಾಗಿ ಮನೇಲಿ ಇರ್ತಕ್ಕಂಥ ಓಲ್ಡ್ ಏಜ್ ಪೀಪಲ್ಗಳು ಕೂಡ ಮಾಮೂಲು ರೆಗ್ಯುಲರ್ ಅವ್ರು ಏನ್ ಚಾನಲ್ಗಳು ಚೇಂಜ್ ಮಾಡ್ಕೊಂತ ಹೋಗ್ತಾರೋ ಆ ರೀತಿಯಲ್ಲಿ ಚಾನಲ್ಗಳನ್ನ ಚೇಂಜ್ ಮಾಡ್ಕೊಂತ ಹೋಗ್ಬೋದು. ಇಂಟರ್ನೆಟ್ ಯೂಸೇಜ್ ಇನ್ನೂ ಕೂಡ ಕಡಿಮೆ ಆಗ್ತದೆ. ಈಗ ಅದು ವರ್ಕ್ ಮಾಡ್ತಿರೋದು ಇಂಟರ್ನೆಟ್ ಥ್ರೂ ಆಗಿರೋದ್ರಿಂದ ಏನು ಇದುವರೆಗೂ ಏನೋ ಸಮಸ್ಯೆ ಬಂದಿಲ್ಲ. ಅದೊಂದನ್ನ ಮಾಡಿಕೊಟ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಫ್ಯೂಚರ್ ಅಲ್ಲಿ ಆ, ತುಂಬಾನೇ ಹೆಲ್ಪ್ ಅಂತೂ ಆಗುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. Jio Airfiber ಅನ್ನ ನಾವು ಬಳಸಬಹುದು.
ಆಲ್ಮೋಸ್ಟ್ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಒಳಗಡೆ ನಮಗೆ Jio Airfiber ಮಂತ್ಲಿ ಸಿಗುತ್ತೆ. ಇದಕ್ಕಂತೂ ಯಾವುದೇ ರೀತಿ ಚಾರ್ಜಸ್ ಅವ್ರು ತಗೊಂಡಿಲ್ಲ. ಎಂಟೂವರೆ ಸಾವಿರ ರೂಪಾಯಿ ಕೊಟ್ರೆ ಒಂದು ವರ್ಷ ಪ್ಯಾಕೇಜ್ ಬಂದಿತ್ತು. ಅದ್ರ ಜೊತೆಗೆ ಐವತ್ತು ದಿನ ಅವ್ರು ಎಕ್ಸ್ಟ್ರಾ ಕೊಟ್ಟಿದ್ರು, ಆಗ್ಲೇ ನಾನು ಹೇಳಿದ್ದೀನಿ. ಟೋಟಲ್ ಅಲ್ಲಿ ವರ್ತ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಆಪ್ ಥ್ರೂ ನಾವು ಏನು ನಾವೀಗ ಕೊಡ್ತಕ್ಕಂಥ ದುಡ್ಡಿಗೆ ನಾಲ್ಕು ಐದು ಆಪ್ಗಳು ನಮಗೆ ಅವುಗಳ ಒಂದು ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ಕೂಡ ನಮಗೆ ಸಿಗ್ತದೆ. ಆ, ನೋಡಿ, ಉದಾಹರಣೆಗೆ ಈಗ Zee five, Jio cinema, Hotstar ಏನಿದೆ ಏನಿದಾವೆ ಬರ್ತಕ್ಕಂಥವು. ಹಾಟ್ ಸ್ಟಾರ್ಗೆ ಹೋಗಿ ನಾವು ಲೈವ್ ಅಲ್ಲೇ ಧಾರಾವಾಹಿಗಳನ್ನ ನೋಡಬೇಕು ಅಂತೇನಿಲ್ಲ. ಆ ಟೈಮಲ್ಲಿ ನಮಗೇನೋ ಕೆಲಸ ಇತ್ತು ಅಂದ್ರೆ ಆ ನಂತರ ನಾವು ಯಾವಾಗ ಬೇಕಾದ್ರೂ ನಮಗೆ ಫೇವ್ರೇಟ್ ಆಗಿರ್ತಕ್ಕಂಥ ಪ್ರೋಗ್ರಾಮು ಧಾರಾವಾಹಿನ ಮೊಬೈಲಲ್ಲಿ ಯಾವ ತರ ನೋಡ್ತೀವೋ ಅದೇ ತರ ಇಲ್ಲೂ ಕೂಡ ಬೇಕಾದ ಸಮಯದಲ್ಲಿ ನಾವು ಹಾಕೊಂಡು ನೋಡ್ತಾ ಹೋಗ್ಬೋದು. ನೋಡಿ, ನಮ್ಮನೇಲಿ ಆಲ್ರೆಡಿ ಅವ್ರು ನೋಡ್ತಾ ಇದ್ದಾರೆ. ಯಾವಾಗ ಬೇಕಾದ್ರೂ ಆ ಧಾರಾವಾಹಿಗಳನ್ನ ನಾವು ನೋಡ್ತಾ ಹೋಗ್ಬೋದು. ಲೈವ್ ಅಲ್ಲೇ ನೋಡ್ಬೇಕು ಅಂತ ನೋಡ್ಲೇಬೇಕು ಅಂತ ಏನಿಲ್ಲ. ಟಿವಿ ಚಾನಲ್ಗಳ ತರ ಅದೊಂದು ಬೆನಿಫಿಟ್. ಮತ್ತೆ ಓ ಟಿ ಟಿ ಕಂಟೆಂಟ್ ಎಲ್ಲಾನು ಕೂಡ ನಮಗೆ ಸಿಗ್ತದೆ. ಓ ಟಿ ಟಿ ಕಂಟೆಂಟ್ ಎಲ್ಲದೂ ಕೂಡ ನಮಗೆ ಲಭ್ಯ ಇರುತ್ತೆ. ನಮಗೆ ಯಾವ ಬೇಕಾದ್ರೂ ಒಂದು ರೀತಿ ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇಲ್ಲಿ ನಮಗೆ ಸಿಗ್ತಾ ಹೋಗ್ತದೆ. ಇದು ಹಾಟ್ ಸ್ಟಾರ್ ಆಯ್ತು. ಅದೇ ತರನೇ ಜಿ ಫೈವ್ ಜಿ ಫೈವ್ ಅಲ್ಲೂ ಕೂಡ ಅಷ್ಟೇನೆ. ಜಿ ಫೈವ್ ಕೂಡ ಅಷ್ಟೇನೆ. ಲೈವ್ ಚಾನಲ್ ಅನ್ನ ನಾವು ಲೈವ್ ಅಲ್ಲೇ ನೋಡಬೇಕು ಅಂತೇನಿಲ್ಲ. ಆ ಪ್ರೋಗ್ರಾಮ್ ನೀವು ಯಾವ ಬೇಕಾದ್ರೂ ನಾವು ನೋಡ್ಬೋದು. ಅದ್ರ ಪ್ರೀವಿಯಸ್ ಪ್ರೋಗ್ರಾಮ್ ಎಪಿಸೋಡ್ಗಳನ್ನು ಕೂಡ ನಾವು ನೋಡ್ತಾ ಹೋಗ್ಬೋದು. ನೋಡಿ, ಇವೆಲ್ಲವೂ ಕೂಡ. ಆಮೇಲೆ ಓ ಟಿ ಟಿ ಕಂಟೆಂಟ್, ಫಿಲಮ್ಸ್ಗಳು ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ಫಿಲ್ಮ್ಗಳು ಓ ಟಿ ಟಿ ರಿಲೀಸ್ ಆಗೋದ್ರಿಂದ ತುಂಬಾನೇ ಅನುಕೂಲ ಆಗ್ತದೆ. ಇದೇ ತರಹ ಸನ್ ನೆಕ್ಸ್ಟ್ ಮತ್ತೆ ಸೋನಿ ಲಿವ್ ಆಪ್ಗಳು ಕೂಡ ನಮಗೆ ನಾಲ್ಕು ಪ್ರಮುಖವಾಗಿ ನಾಲ್ಕು ಆಪ್ಗಳು ಬರ್ತವೆ. ಇನ್ನು ಯೂಟ್ಯೂಬ್ ಮಾಮೂಲಾಗಿ ಬರ್ತದೆ, ಅದು ಫ್ರೀ ಇರೋದ್ರಿಂದ. ಸೊ ಸೋನಿ ಲಿವ್ ಆಗಿರ್ಬೋದು, ಸನ್ ನೆಕ್ಸ್ಟ್, ಇವರೆಲ್ಲರಲ್ಲೂ ಕೂಡ ನಾವು ಈ ಓ ಟಿ ಟಿ ಕಂಟೆಂಟ್ ಎಲ್ಲವನ್ನು ಕೂಡ ನೋಡೋದ್ರಿಂದ ವರ್ತ್ ಅಂತ ಅನ್ಸುತ್ತೆ ಎಲ್ಲವಕ್ಕೂ ಕೂಡ. ಮತ್ತೆ ನಾವು ಮೊಬೈಲ್ ಅಲ್ಲಿ ನೋಡಿದ್ರು ಕೂಡ ಬೇರೆ ಬೇರೆ ಕಂಪ್ನಿಗಳು ಬರೀ ಡೇಟಾ ಸಪ್ಲೈನ ಮಾಡ್ತವೆ. ಆದ್ರೆ ಈ ರೀತಿ ಸೆಟ್ ಬಾಕ್ಸ್ ಸಿಗೋದಿಲ್ಲ. ಆಗ ಆಗ ನಾವು ಮತ್ತೆ ಮೊಬೈಲ್ಗಳಿಗೆ ಕೂಡ ಈ ಪ್ಯಾಕೇಜ್ಗಳನ್ನ ಹಾಕೊಳ್ಳೇಬೇಕಾಗ್ತದೆ. ಸೊ ಹಂಗಾಗಿ ಆ, ಇದು ವರ್ತ್ ಅಂತ ಅನ್ಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಒಂದು Nethra Dayanand Kannada Vlogs ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. ಇನ್ನೂ ಕೂಡ ಈ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಧನ್ಯವಾದಗಳು.